Hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ಇವಾಗ ಗಣೇಶಿಗೆ ಅದಕ್ಕೆಲ್ಲ ಹೋಗಿ ಬಂದ್ವಿ. ಇವಾಗ ಬಂದು ವಿಡಿಯೋ ಮಾಡ್ತಾಯಿದ್ದೀನಿ. ಎಲ್ಲ ವಿಡಿಯೋ ಮಾಡ್ಕೊಂಡು ಬಂದಿದ್ದೀನಿ. ಯಾವ ಥರ ಇದೆ ಗಣೇಶ ಏನು ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಮತ್ತೆ ಸಿಗ್ತೀನಿ. ಯಪ್ಪ, ತುಂಬಾ ರಶ್ ಇತ್ತು ದೇವಸ್ಥಾನಕ್ಕೆ ಹೋಗಿ ಬರುವಷ್ಟೊತ್ತಿಗೆ. ಹಾಗೆ ನಮ್ಮ ಮನೆ ಓನರು ಕರೆದಿದ್ರು, ಅಲ್ಲಿಗೆ ಹೋಗಿ ಬಂದು ಆಮೇಲೆ ಹೊರಟ್ವಿ. ನೋಡಿ, ನಮ್ಮಮ್ಮ, ನಾನು, ನಮ್ಮ ಯಜಮಾನ್ರು ಎಲ್ಲರೂ ಸೇರಿ ಹೊರಟ್ವಿ. ಇದು ನೋಡಿ, ನಮ್ಮ ಮೇಡಮ್ ಅವ್ರ ಮನೆಯಲ್ಲಿ, ನಮ್ಮ ಮನೆ ಓನರ್ ಮನೆಯಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಪೂಜೆ ಅಂತ ಅವರು ಇಟ್ಟಿದ್ದರು. ಅವರು ಕರೆದ್ರು, ಅಲ್ಲಿಗೆ ಹೋಗಿ ಎಲ್ಲ ಅಕ್ಷತೆ ಅದೆಲ್ಲ ಹಾಕಿ ಪ್ರಸಾದ ತೊಗೊಂಡು ಬಂದ್ವಿ. ಬಂದಾದಮೇಲೆ ನಮ್ಮ ಯಜಮಾನ್ರು ಬರಲಿಲ್ಲ. ನಾನು, ಅಮ್ಮ, ಕೌಶಿಕ, ಮಾನ್ಯತಾ ಅಷ್ಟೇ ಹೋಗಿ ಅಲ್ಲಿ ಹೋಗಿ ಅಕ್ಕಿ ಕಾಳು ಎಲ್ಲ ಹಾಕಿಬಿಟ್ಟು ಬಂದ್ವಿ ಫ್ರೆಂಡ್ಸ್. ಆಮೇಲೆ ನಮ್ಮ ಚಿನ್ನಿ ಕರ್ಕೊಂಡು ಬಂದಮೇಲೆ ದೇವಸ್ಥಾನಕ್ಕೆ ಹೋಗಿರಲಿಲ್ಲ ನಾವು. ಅದಕ್ಕೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳಿ, ಗಣೇಶನ ದೇವಸ್ಥಾನ ಅಲ್ವಾ ಇವತ್ತು, ಅದಕ್ಕೆ ಅಲ್ಲಿಗೆ ಹೋಗಿ ದೇವಸ್ಥಾನಕ್ಕೆ ಆಂಜನೇಯ ಮತ್ತು ಗಣೇಶ ಕೂಡ ಇದ್ದಾನೆ ಅಲ್ಲಿ, ಈಶ್ವರ, ಎಲ್ಲ ದೇವರು ಇದೆ. ಅಲ್ಲಿ ಹೋಗಿ ತುಂಬ ಚೆನ್ನಾಗಿ ಮಾಡಿದರು ಪೂಜೆ ಅದು ಎಲ್ಲ. ಅದನ್ನು ನೋಡಿಕೊಂಡು ಗಣೇಶನ ನೋಡ್ಕೊಂಬರೋಣ ಅಂತ ಹೇಳಿ ಹೊರಟ್ವಿ. ನಾನು ಮೊನ್ನೆ ಸರಿ ಹೋಗಿರಲಿಲ್ಲ, ನಮ್ಮ ಯಜಮಾನ್ರು ಕೌಶಿಕ ಅಷ್ಟೇ ಹೋಗಿದ್ದ. ನಮ್ಮ ಕೌಶಿಕ ನೆನಪಿಟ್ಟಿದ್ದಾನೆ, ಹಾಗೆ ಹೀಗೆ ಅಂತ ಹೇಳ್ತಾ ಇದ್ದ ಅಲ್ಲಿ. ನನ್ನ ಜೀವನದಲ್ಲೇ ನೋಡಿಲ್ಲ ಫ್ರೆಂಡ್ಸ್ ನಾನು ಅಷ್ಟು ದೊಡ್ಡ ಗಣೇಶನ್ನೇ, ಒಟ್ಟ ನೋಡೇ ಇಲ್ಲ ನಾನು. ಅಷ್ಟು ಚೆನ್ನಾಗಿತ್ತು ಇಲ್ಲಿ ಗಣೇಶ. ನಾನು ಆಚೆನೇ ಹೋಗಿರಲಿಲ್ಲ ಒಟ್ಟ. ನೋಡಿ, ಅಲ್ಲೆಲ್ಲ ದೇವಸ್ಥಾನದಲ್ಲಿ ಕೂತ್ಕೊಂಡು ನಮ್ಮ ಚಿನ್ನಿ ವಿಡಿಯೋ ಮಾಡಿದೆ. ಅವಳು ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ಲು ಅಲ್ಲಿ. ಆಮೇಲೆ ಬೇಡ, ಮತ್ತೆ ಇನ್ನೊಂದು ದೇವಸ್ಥಾನ ಇದೆ, ಅಲ್ಲಿಗೆ ಹೋಗಿ ಮತ್ತೆ ಅಲ್ಲಿ ಈಶ್ವರಂದದು, ಅಲ್ಲಿಗೆ ಹೋಗಿ ಮತ್ತೆ ದೇವಸ್ಥಾನ ಸಹ ಮಾಡಿಕೊಂಡು ಕುಂಕುಮ ಎಲ್ಲ ಹಣೆ ಮೇಲೆಲ್ಲ ಆಗಿಬಿಟ್ಟಿದೆ. ನೋಡಿ ಫ್ರೆಂಡ್ಸ್, ಎಷ್ಟು ದೊಡ್ಡ ಗಣೇಶ ಇದೆ ಅಂತ. ಯಪ್ಪ, ನನಗಂತೂ ನೋಡಿ ಫುಲ್ ಶಾಕ್ ಆಯಿತು. ಇಷ್ಟು ದೊಡ್ಡ ಗಣೇಶ, ಯಪ್ಪ, ನಾನಂತೂ ನೋಡೇ ಇಲ್ಲ, ಜೀವನದಲ್ಲೇ ನೋಡೇ ಇಲ್ಲ. ಹಾಗೆ ಡ್ಯಾನ್ಸು, ಮ್ಯೂಜಿಕ್ಕು ಎಲ್ಲ ಇಟ್ಟಿದ್ದರು. ಡ್ಯಾನ್ಸ್ ಅಂತೂ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ನನ್ನ ಮಕ್ಕಳು ನೋಡೋಕ್ಕೆ ಬಿಡಲೇ ಇಲ್ಲ. ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ರು ಅವರು ಡ್ಯಾನ್ಸು. ತುಂಬಾ ಗದ್ದಲ ಇತ್ತು. ಅದಕ್ಕೆ ಈ ಕಿಚಿನಿನೂ ಸುಮ್ಮನೆ ಇರಲಿಲ್ಲ ಅಲ್ಲಿ ಗದ್ದಲದಲ್ಲಿ. ಅವಳು ಕಿರಿಕಿರಿ ಮಾಡ್ತಾಯಿದ್ಲು. ಭಾಳ ಹೊತ್ತು ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ತುಂಬ ಚೆನ್ನಾಗಿ ಮಾಡಿದರು ಡ್ಯಾನ್ಸ್ ಅಂತೂ. ನೋಡಿ, ಈ ಥರ ಇದೆ ಗಣೇಶಂದು ಮೂರ್ತಿ. ಕುದುರೆ ಮೇಲೆ ಗಣೇಶ ಕುಂತಿದ್ದಾನೆ. ನಮ್ಮ ಕೌಶಿಕ್ಗಂತೂ ಫುಲ್ ಖುಷಿ ಆಗಿಬಿಡ್ತು ಕುದುರೆಯಲ್ಲಿ ಗಣೇಶನ ನೋಡಿಬಿಟ್ಟು. ನಾನು ನೋಡಿರಲೇನೇ ಇಲ್ಲ ಇಂಥ ದೊಡ್ಡ ಗಣೇಶನ. ನನ್ನ ಜೀವನದಲ್ಲೇ ಇದೇ ಫಸ್ಟ್ ಟೈಮ್ ನಾ ಈ ಥರ ದೊಡ್ಡ ಗಣೇಶ ನೋಡಿದ್ದು. ಮೇಲೆ ಗೋಣು ಎತ್ತಿ ಮೇಲೆ ನೋಡಬೇಕು, ಅಷ್ಟು ಥರ ದೊಡ್ಡ ಗಣೇಶ. ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಅವರು. ಇಲ್ಲಿ 5 ದಿನ ಇರುತ್ತಂತೆ ಅದು. ಇವತ್ತು, ನಾಳೆ, ಶುಕ್ರವಾರ, ಶನಿವಾರ, ರವಿವಾರಕ್ಕೆ ಎಂಡಾಗುತ್ತೆ. 5 ದಿನವೂ ಈ ಥರನೇ ಜನ ಇರ್ತಾರಂತೆ. ನನಗಂತೂ ನೋಡಿ ಫುಲ್ ಶಾಕ್ ಆಯಿತು. ನಮ್ಮ ಚಿನ್ನಿ ಇನ್ನೂ ಸ್ವಲ್ಪ ಸುಮ್ಮನೆ ಇದ್ದಿದ್ದರೆ ಇನ್ನೂ ಸ್ವಲ್ಪ ನಿಂತು ನೋಡೋಣ ಅಂತ ಅಂದ್ಕೊಂಡ್ವಿ. ಆದರೆ ಅವಳು ಸುಮ್ಮನೆ ಇರ್ತಾ ಇರಲಿಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದಾರೆ ಅವರು ಡ್ಯಾನ್ಸು. ಹಾಗೆ ನಮ್ಮ ಉತ್ತರ ಕರ್ನಾಟಕದ ಬಗ್ಗೆ ಮಾತಾಡಿದರು. ಯಪ್ಪ, ಎಷ್ಟು ಚೆನ್ನಾಗಿ ಮಾತಾಡಿದರು ಅವರು ಅಂತಂದರೆ ತುಂಬ ಖುಷಿ ಆಗಿಬಿಡ್ತು ನನಗೆ, ನಮ್ಮ ಉತ್ತರ ಕರ್ನಾಟಕದ ಬಗ್ಗೆ ಮಾತಾಡ್ತಾ ಇದ್ದಾರಲ್ವ ಅಂತ. ಹಾಗೆ ನಿಂತ್ಕೊಂಡು ಸ್ವಲ್ಪ ಹೊತ್ತು ನೋಡಿಕೊಂಡು ಮತ್ತೆ ಬಂದ್ವಿ ನಾವು. ನಮ್ಮ ಚಿನ್ನಿ ಅಂತೂ ಸುಮ್ಮನೆ ಇರಲಿಲ್ಲ ಅಲ್ಲಿ. ಅವ್ರು ಚೆನ್ನಾಗಿ ಮಾಡ್ತಾಯಿದ್ರು, ನೋಡೋಣ ಅಂತ ತುಂಬ ಆಸೆ ಇತ್ತು ನನಗೆ. ಆದರೆ ನೋಡೋಕ್ಕೆ ಬಿಡಲಿಲ್ಲ ಅವರು. ಹಾಗೆ ಬಂದ್ವಿ ನಾವು. ಮತ್ತೆ ಯಾವಾಗಾದರೂ ನೋಡೋಣ, ಮುಂದಿನ ವರ್ಷ ಹೆಂಗೂ ಚಿನ್ನಿ ದೊಡ್ಡವಳಾಗಿರ್ತಾಳಲ್ವ, ಆವಾಗ ಹೋದ್ರಾಯ್ತು ಅಂತಂದು ಸ್ವಲ್ಪನೇ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದಾರೆ ಅವರು ಡ್ಯಾನ್ಸು. ಹೆಣ್ಮಕ್ಳು ಗಂಡು ಮಕ್ಕಳು ನೋಡಿ ಇಬ್ಬರೂ ಮಾಡ್ತಾಯಿದ್ದಾರೆ, ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದಾರೆ. ನನಗಂತೂ ಫುಲ್ ಖುಷಿ ಆಯ್ತು ಅವ್ರನ್ನ ನೋಡಿ. ನಮ್ಮ ಹಳ್ಳಿ ಕಡೆ ಇಲ್ಲೆಲ್ಲ ಏರಿಯಾದಲ್ಲಿ ಕರೆಸ್ತಾರಂತೆ ಫ್ರೆಂಡ್ಸ್, ನಮ್ಗೆ ಗೊತ್ತಿರಲಿಲ್ಲ. ನೋಡಿ ನಮ್ಮ ಹಳ್ಳಿ ಕಡೆ ಆದರೂ ಅಂತೂ ಏನು ಹೇಳಿ, ಅವ್ರನ್ನ ಡ್ಯಾನ್ಸ್ ಮಾಡೋಕ್ಕೆ ಬಿಡಲ್ಲ, ಆ ಪರಿ ಜನ ಮುಕ್ರಿರ್ತಾರೆ. ಇಲ್ಲಿ ಇನ್ನೊಂದು ಸ್ವಲ್ಪ ಜನ ಕಡಿಮೆ ಇತ್ತು. ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದಾರೆ ಅವ್ರು ಡ್ಯಾನ್ಸ್ ಅಂತ. ಅಪ್ಪಾ, ನನಗಂತೂ ಫುಲ್ ಖುಷಿ ಆಯಿತು ಅವ್ರು ಡ್ಯಾನ್ಸ್ ಮಾಡೋದು ನೋಡಿ. ಅವ್ರ ಡ್ರೆಸ್ ನೋಡಿ ಸೂಪರಾಗಿದೆ, ಅವರಿಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಗಣೇಶಂದೇ ಫುಲ್ ಸಾಂಗು, ಎಲ್ಲಿ ನೋಡಿ ಅಲ್ಲಿ ಗಣೇಶಂದೇ. ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ ಅವರು ಅಂತ. ಹೆಣ್ಮಕ್ಳು ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ ಅವರು. ಅಲ್ಲಿ ನಾನು ಕರೆಕ್ಟಾಗಿ ನೋಡೋಕ್ಕೆ ಆಗಲಿಲ್ಲ, ಇವಾಗ ವಿಡಿಯೋ ಎಡಿಟ್ ಮಾಡ್ಕೊತ ನೋಡ್ತಾ ಇದ್ದೀನಿ ನಾನು. ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ. ದೊಡ್ಡ ಬೊಮ್ಮಸಂದ್ರ ಅದರಲ್ಲಿದೆ ನೋಡಿ ಎಷ್ಟು ಚೆನ್ನಾಗಿ. ಸಂಸ್ಕೃತಿ ಹಬ್ಬ ಅಂತೆ ಅದು, 5 ದಿನ ಇರುತ್ತೆ. ಗಜಾನನ ಯುವಕರ ಸಂಘ ಅಂತ ಮಾಡ್ತಾ ಇದ್ದಾರೆ. ಯಪ್ಪ, ನನಗಂತೂ ನೋಡಿ ಫುಲ್ ಖುಷಿ ಆಯಿತು. ನಿಮ್ಗೆ ಈ ವಿಡಿಯೋ ನೋಡಿ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ. ನನ್ನ ಮಗಳು ಆಟ ಆಡ್ತಾ ಇದ್ದಾಳೆ, ಅದಕ್ಕೆ ಅವಳು ಸೌಂಡ್ ಬರ್ತಾ ಇದೆ ನೋಡಿ. ಹಾಗೆ ಪ್ರಸಾದ ಮಾಡಿದರು, ಪ್ರಸಾದ ತಿನ್ಕೊಂಡು ಬಂದ್ವಿ ನಾವು. ನೋಡಿ ಅವರು ನಮ್ಮ ಉತ್ತರ ಕರ್ನಾಟಕದ ಬಗ್ಗೆ ಹಾಡು ಹೇಳ್ತೀನಿ ಅಂತ ಹೇಳಿದರು, ಜಾನಪದ ಸಾಂಗು ಹಾಡ್ತಾಯಿದ್ರು. ಜಾನಪದ ಸಾಂಗು ಅದು ನೋಡಿ ನನಗಂತೂ ಫುಲ್ಲು ಖುಷಿ ಆಗಿಬಿಡ್ತು. ಮತ್ತು ನಾಳೆ ನೋಡೋಣ, ಶುಕ್ರವಾರ ಏನೋ ಚೆನ್ನಾಗಿದೆ ಅಂತೆ, ನೋಡಬೇಕು ಫ್ರೆಂಡ್ಸ್. ಹೋಗೋದಾದರೆ ಹೋಗಿ ಬರ್ತೀನಿ ನಾನು, ನಿಮಗೂ ಹಾಗೆ ವಿಡಿಯೋ ಹಾಕ್ತಾ ಇರ್ತೀನಿ. ನೋಡಿ ಅವ್ರು ನಮ್ಮ ಉತ್ತರ ಕರ್ನಾಟಕದ ಬಗ್ಗೆನೇ ಮಾತಾಡ್ತಾ ಇದ್ದರು.
ಇವ್ರು ನೋಡಿ ಫ್ರೆಂಡ್ಸ್, ಅಮೇರಿಕಾದಲ್ಲಿ ಏನೋ ಹಾಡ್ತಾರಂತೆ. ಅವರನ್ನು ನೋಡಿ ತುಂಬ ಖುಷಿ ಆಯಿತು ನನಗೆ. ಅವರನ್ನೇನೋ ಕರೆಸಿದಾರಂತೆ ಇವರು ಅಮೇರಿಕಾದಲ್ಲಿ ಹಾಡ್ತಾರಂತೆ ಅವರು.
ಏನೇನೋ ಹೇಳ್ತಾ ಇದ್ರು ಅವರು, ಚೆನ್ನಾಗಿತ್ತು.
ಸಿನಿಮಾ ಶೂಟಿಂಗು ಅದರಲ್ಲೆಲ್ಲ ಹೋಗ್ತಾರಂತೆ ಅವರು.
ಇವರೇನೋ ಅಮೇರಿಕಾದಲ್ಲಿ ಹಾಡ್ತಾರಂತೆ ಫ್ರೆಂಡ್ಸ್, ಇವಾಗ ಏನೋ ಕರೆಸಿದಾರಂತೆ ಅವ್ರನ್ನ ಹಬ್ಬಕ್ಕೆ.
ನನಗಂತೂ ಫುಲ್ ಖುಷಿ ಆಯಿತು ನೋಡಿ. ನಿಮಗೆ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ.
ಅದಕ್ಕೆ ನೋಡಿ ನಮಗೂ ಫುಲ್ ಖುಷಿ ಆಯಿತು. ನೋಡಿ ನನ್ನ ಮಗಳು ಇವತ್ತು ಸೌಂಡ್ ಮಾಡ್ತಾ ಇದ್ಲು, ಅದು ಯಾವ ಥರ ಮಾಡ್ತಾ ಇದ್ದಾಳೆ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಎಲ್ರಿಗೂ ಬಾಯ್.